ಏನಂದರೆ ಆವಾಗ ತಾನೇ ಬೆಂಗಳೂರಲ್ಲಿ ನಮ್ಮ ಡೆಲ್ಲಿಯವರೆಲ್ಲ ಸೇರ್ಕೊಂಬಿಟ್ಟು ಕನ್ನಡ ಇಂಡಸ್ಟ್ರಿನ ಇಲ್ಲೇ ಎಲ್ಲ ರೆಕಾರ್ಡಿಂಗ್ ಇಲ್ಲೇ ಮಾಡಬೇಕು, ಮಡ್ರಾಸ್ಗೆ ಹೋಗಂಗಿಲ್ಲ ಅಂತ ಎಲ್ಲ ಇದು ಮಾಡ್ತಾಯಿದ್ರು. ಏನೋ ನಾವು ಅಗ್ನಿಕನ್ಯೆ ಮಾಡುವಾಗ ನಾನು ಅಗ್ನಿಕನ್ಯೆಗೆ ಇವಾಗ ಈ ರೂಲ್ಸ್ ಎಲ್ಲ ತರಕ್ಕೆ ಮುಂಚೆನೇ ಹೋಗಿ ಎಲ್ಲ 7 ಥಿಯೇಟ್ರ್ ಬುಕ್ ಮಾಡಿಬಿಟ್ಟು SP Balasubrahmanyam ಅವ್ರಿಗೆ ಬುಕ್ ಮಾಡಿಬಿಟ್ಟು ಎಲ್ಲ ಬಂದಿದ್ದೀನಿ. ಯಾವುದೋ ಅಗ್ನಿಕನ್ಯೆಗೆ ರೆಕಾರ್ಡಿಂಗ್ 70 mm ಮಾಡೋಕ್ಕೋಸ್ಕರ. ಸೊ ಇವರು ಈ ಥರ ಬಂದರು. ಹಾಗೇನಾಯ್ತು, ನಾನು ಇಲ್ಲಿ ಪ್ರೆಸ್ಗೆ ಸುಧೀಂದ್ರ ವೆಂಕಟೇಶ್ ಅವಾಗ PRO 50 ಜನ ಪ್ರೆಸ್ಸವ್ರಿಗೆ ಇಲ್ಲಿಂದ ಸ್ವಾಗತ್ ಹೋಟ್ಲು 50 ರೂಮ್ ಬುಕ್ ಮಾಡಿಬಿಟ್ಟು ಇಲ್ಲಿಂದ ಪ್ರೆಸ್ನವ್ರು ಕರ್ಸಿದ್ದೀನಿ. ಹಾಗೆಲ್ಲ ಭಾಳ ದೊಡ್ಡ ದೊಡ್ಡ ಪ್ರೆಸ್ನವರು ಯಾರು, BN Subbarao, Vijayamma, ಎಲ್ಲ ಇವರು ಎಲ್ಲ ಕನ್ನಡ ಭವನದವರು ಅವರೊಬ್ಬರು ಭಾಳ ಒಳ್ಳೆ ಫೇಮಸ್ಸು, ಅಪರ್ಣ ಅವ್ರ ಫಾದರು ನಾನು ಎಲ್ಲ ದೊಡ್ಡ ದೊಡ್ಡ ಪ್ರೆಸ್ನವರು ಎಲ್ಲ ಎಲ್ಲ ಬಂದಿದ್ದಾರೆ.
ನಾರಾಯಣ ಸ್ವಾಮಿ.
ಆಯಿತಾ? ಸ್ವಾಗತ ರೂಮ್ ಮಾಡಿ ಎಲ್ಲ AVM ಥಿಯೇಟ್ರಿಗೆ ಬಂದರು, ಕಾಯ್ತಾ ಇದ್ದಾರೆ AVMಲ್ಲಿ. ಬಾಲಸುಬ್ರಹ್ಮಣ್ಯ ಬೇರೆ ಕಡೆ ರಿತಾ ಇದ್ದಾರೆ. ನಾನು ಹೋದೆ, ಅವರು ಸೆಕ್ರೆಟ್ರಿ ಹೇಳಿದ್ರು, ಇಲ್ಲ SP Balasubramanya ಬರ್ಲಕ್ಕಾಗಲ್ಲ, ನೀವು ಟ್ರ್ಯಾಕ್ ಮಾಡಿಬಿಡಿ, ಬಂದು ಆಮೇಲೆ ಆಡ್ಕೊಳ್ತಾರೆ, ನಾಳೆ ನಾಳೆ ಬಂದು ಆಡ್ತಾರೆ ಅಂತ. ಅಲ್ಲ ಸರ್, ನಾನು ಡೇಟ್ ತೊಗೊಂಡು ನಿಮ್ಮ ಹತ್ರ ನಾನು ಅಗ್ರಿಮೆಂಟ್ ಮಾಡಿಬಿಟ್ಟು ಫಸ್ಟೇ ಅಮೌಂಟ್ ಕೊಟ್ಬಿಟ್ಟು ಹೋಗಿದ್ದೀನಿ. ಯಾಕೆ ಬೆಂಗಳೂರಿಂದ ಪ್ರೆಸ್ಸವ್ರು ಬಂದ 50 ಜನ, ಇಲ್ಲಿ ಕ್ವಾಲಿಟಿ ಏನಿದೆ, ಇಲ್ಲಿ ಥಿಯೇಟ್ರ್ ಹೆಂಗಿದೆ ಅದನ್ನು ತೋರಿಸ್ಬೇಕಾದ್ರೆ ಕರ್ಕೊಂಬಂದಿದ್ದೀನಿ. ಬೆಂಗಳೂರಲ್ಲೇ ಮಾಡಿ ಅಂತ ಬಡ್ಕೊತವ್ರೆ, ಅಲ್ಲಿ ಇನ್ನೂ ರೆಡಿ ಆಗಿಲ್ಲ, ಅದಕ್ಕೆ ನಮ್ಮ ಪ್ರೂಫ್ ಬೇಕಲ್ಲ, ಅದಕ್ಕೆ ಬಂದಿದ್ದೀನಿ, ಬನ್ನಿ ಅಂತಂದರೆ ಬರ್ತಾ ಇಲ್ಲ ಆತ. ಸೊ SP ಅವ್ರ ಹತ್ರ ಹೋದೆ, ಸರ್ ಈ ಥರ ಬನ್ನಿ ದಯವಿಟ್ಟು ಅಲ್ಲಾಡೋಕ್ಕೆ. ಇಲ್ಲಪ್ಪ, ನಾ ಇಲ್ಲಿ ದಾಸರಿ ನಾರಾಯಣರಾವ್ ಆಡಾಡ್ತಾ ಇದ್ದೀನಿ, ನಾಳಿಂದ ಬರ್ತೀನಿ. ಅಲ್ಲ ಸರ್, ನೀವು ದಾಸರಿ ನಾರಾಯಣ ಹಿಡ್ಕೊ ಪರವಾಗಿಲ್ಲ, ಯಾರ್ದನ ಆಡಿ, ಮತ್ತೆ ನಾನು ನಮ್ಮ ಮೊದಲೇ ಹೇಳಿದ್ದೀನಲ್ಲ 50 ಜನ ಪ್ರೆಸ್ ಕರ್ಕೊಂಬರ್ತೀನಿ ಅಂದ್ಬಿಟ್ಟು, ಮತ್ತೆ ಯಾಕೆ ಬರ್ತಲ್ಲ ನೀವು, ಬನ್ನಿ ಅಂದ್ರೆ. ಏನು ನೀವು ನನಗೆ ದಾದಾಗಿರಿ ಮಾಡ್ತೀರಾ, ಅಲ್ಲ ಫೋರ್ಸ್ಫುಲ್ಲಾಗಿ ಕರ್ಕೊಂಡು ಹೋಗ್ತೀರಾ? ಸರ್ ಫೋರ್ಸ್ಫುಲ್ ಯಾಕೆ ಸರ್ ಕರ್ಕೊಂಡು ಹೋಗೋದು? ನಮ್ಮ ಮರ್ಯಾದೆ ಪ್ರಶ್ನೆ. ನಾನು ಅಲ್ಲಿ ಪ್ರೂವ್ ಮಾಡೋಕ್ಕೋಸ್ಕರ 50 ಜನ ಪ್ರೆಸ್ ಕರ್ಕೊಂಬಂದಿದ್ದೀನಿ ನಾನು. ಪ್ರೊಡ್ಯೂಸರ್ ಇಷ್ಟು ಖರ್ಚು ಮಾಡಿ ಯಾಕೆ ಕರ್ಕೊಂಬಂದೆ ನಾನು? ನೀವು ಬಂದು ಆಡಿದ್ರೆ
ಯಾವ ಸ್ಟುಡಿಯೋಗೆ?
AVM ಪ್ರಸಾದ್ಗೆ, ಅವ್ರು AVM ಇರೋದು ಪ್ರಸಾದಲ್ಲಿ, ಪ್ರಸಾದ್ 70 mm ಇದನ್ನು ಪ್ರೂವ್ ಮಾಡತ್ತ ನಾನು ಕರ್ಕೊಂಬಂದಿನಿ ನಾನು. ಮತ್ತು 50 ಜನ ಕರ್ಕೊಂಬಂದು ಇಷ್ಟ ಖರ್ಚು ಮಾಡಿ ವೇಸ್ಟ್ ಆಗುತ್ತಲ್ಲ ಸರ್ ನನಗೆ. ನಾನು ನಿಮ್ಗೆ ಫೋರ್ಸ್ ಮಾಡ್ತಾ ಇಲ್ಲ ಸರ್, ದಯವಿಟ್ಟು ನೀವು ಬರಲೇಬೇಕು, ಇಲ್ಲ ನಾನು ಪ್ರೆಸ್ನಾಗ ಇಲ್ಲಿ ಕರ್ಕೊಂಬರ್ತೀನಿ ಆಮೇಲೆ 50 ಜನ ನೋಡಿ ಇಲ್ಲಿ ಆಡ್ತಾ ಇದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ. ಆಮೇಲೆ ಟೆನ್ಷನ್ ಆಗೋಯ್ತು ಅದನಿಗೆ, ಏನು ಹಿಂಗೆಲ್ಲ ಮಾಡಿ, ಏನು ಮೊದಲೇ ನಿಮ್ಗೆ ನಾನು ಡೇಟ್ ಹೇಳ್ಬಿಟ್ಟು ಪ್ರಶ್ನೆ ಬತ್ತೆ, ನಂದೇನು ತಪ್ಪಿದೆಯಾ ಅದರಲ್ಲಿ? ಬರ್ಕೊಂಡಿಲ್ಲ ನಿಮ್ಮ ಡೈರಿಯಲ್ಲಿ ಇಷ್ಟನೇ ತಾರೀಕು ಜನಾರ್ದನದು ಬರ್ಕೊಂಡಿದ್ರೆ ತಾನೆ, ಮತ್ತೆ ಬರಬೇಕಲ್ಲ ನೀವು. ನೀವು ದಾಸರ ನಾರಾಯಣ ಅಂತಂದ್ಬಿಟ್ಟು ಹೇಳಿದ್ರೆ ಅಂತ ಅಂದ್ಬಿಟ್ಟು ರೇಗ್ಬಿಟ್ಟ. ಆಮೇಲೆ ನೆಟ್ಟು ಬಂದರು, ಬಂದು ಪ್ರೆಸ್ನವರೆಲ್ಲ ಫುಲ್ ಸುತ್ಕೊಂಡ್ಬಿಟ್ರು ಅವ್ರಿಗೆ. ಆವಾಗ ಆಮೇಲೆ ಹಾಡು ಹೇಳ್ಬಿಟ್ಟು ಆಮೇಲೆ ನನಗೆ ಮತ್ತೆ ಉಲ್ಟಾ ಬೇಜಾರು ಮಾಡ್ಕೊಬೇಡಿ, ಏನೋ ಸ್ವಲ್ಪ ಹಂಗೆ ಅಂದ್ಬಿಟ್ಟೆ ಮೈಂಡಲ್ಲಿ ಅಂತ ಹೇಳಿದ್ರೆ, ಪರವಾಗಿಲ್ಲ ಸರ್, ಪರವಾಗಿಲ್ಲ, ನೋ ಪ್ರಾಬ್ಲಮ್, thank you ಅಂತ ಹಂಗಾಯ್ತು ಅದು. ಯಾಕಂದರೆ ಸುಮ್ಮನೆ ಸುಮ್ಮನೆ ನಾನು ಏನೂ ಇದು ಮಾಡಲ್ಲ ಸರ್. ಈಗ ನಿಮ್ಮ GK Venkatesh ಅವರ ವಿಷಯ ನಿಮಗೆ ಹೇಳಿಲ್ಲ ಅಂತ ಕಾಣುತ್ತೆ. ಏನಾಯಿತು, ರೀ ರೆಕಾರ್ಡಿಂಗ್ ಆಯಿತು, ಯಾವುದು ಯವನ ಸುಳ್ಳಿಲಿ. ಅದರಲ್ಲೊಂದು ಸೀನ್ ಇದೆ, ಕರಿಘಟ್ಟದಲ್ಲಿ ಉಮಾಶ್ರೀ, ಇದು ಫಸ್ಟು ಉಮಾಶ್ರೀ ಮೇಲೆ ಅಭಿನಯ ಕೂತ್ಕೊಂಡಿರ್ತಾರೆ. ಅಲ್ಲಿ ಉಮಾಶ್ರೀನ ಆಲ್ರೆಡಿ ಪ್ರಾಸ್ಟಿಟ್ಯೂಷನ್ಲಿ ಇಳಿಸ್ಬಿಟ್ಟಿರ್ತಾರೆ ಅವ್ರ ತಾಯಿ. ಇವ್ರನ್ನ ಇಳಿಸ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತಾಳೆ ಮಗಳನ್ನು. ಆಗ ಅವಳು ಬುದ್ಧಿ ಹೇಳಬೇಕು, ಇದು ಬೇಡ, ಇದರೆಲ್ಲ ನೀನು ಒಪ್ಕೊಬೇಡ, ಇದು ನರಕ ಇದ್ದಂಗೆ ಅಂತ ಬುದ್ಧಿ ಹೇಳೋ ಶಾಟ್ ಅದು. ಆಗ ಒಂದು ಶಾಟ್ ಮೇಲ್ಗಡೆ ತೆಗೆದ್ಬಿಟ್ಟು ಇದು ತೋರಿಸ್ತೀನಿ, ಯಾವುದೋ ಗ್ರಾಮ ಎಲ್ಲ ಹಸಿರು ಹಸಿರು, ಇದು ಸೆಂಟ ಸೆಂಟ ಮನೆಗಳು, ಬ್ಯೂಟಿಫುಲ್ಲು. ಆಮೇಲೆ ಇವನು ಮೇಲ್ಗಡೆ ಕರ್ಕೊಂಬರುವಾಗ ಒಂದು ಮುಳ್ಳು ಚುಚ್ಕೊಂಡಿರುತ್ತೆ, ಕಲ್ಲು ಮುಳ್ಳು ಎಲ್ಲ ಮೇಲ್ಗಡೆ ಎಲ್ಲ ನುಣ್ಣು ಬೆಟ್ಟ ನುಣ್ಣು ಕಾಣ್ತಾ ಇರುತ್ತೆ. ಆಗ ಹೇಳ್ತಾರೆ, ಎಷ್ಟು ಚೆನ್ನಾಗಿದೆಯಲ್ಲ ಬೆಟ್ಟ ಅಂದಿರ್ತಾಳೆ ಫಸ್ಟು ಹತ್ತುವಾಗ, ಎಷ್ಟು ಚೆನ್ನಾಗಿದೆಯಲ್ಲಕ್ಕ ಅಂತಾಳೆ ಆಕೆ. ಮೇಲೆ ಹೋದಾಗ ನೋಡಮ್ಮ ಎಷ್ಟು ಚೆನ್ನಾಗಿದೆಯಲ್ಲ ಅಲ್ಲಿ ಊರು ಅಂದಾಗ, ಹಾಂ ಚೆನ್ನಾಗಿದೆ. ಆಗ ಹೇಳ್ತಾಳೆ ಡೈಲಾಗ್ಸು, ಈ ಥರ ಪ್ರಾಸ್ಟಿಟ್ಯೂಷನ್ ಅನ್ನೋದು ಯಾವ ಥರ ಒಂದು ಕಲ್ಲು ಮುಳ್ಳು ರಸ್ತೆಯಲ್ಲಿ ನಡೆದ್ರೆ ಏನಾಗುತ್ತೋ ಅದಕ್ಕಿಂತ ಕಠಿಣ ಇದು. ಆಮೇಲೆ ಎರಡನೇದು ನೋಡೋಕ್ಕೆ ಮಾತ್ರ ಚೆನ್ನಾಗಿ ಕಾಣುತ್ತೆ, ಒಳಗಡೆ ಒಳಗಡೆ ಟೊಳ್ಳು, ದೇಹ ಟೊಳ್ಳಾಗ್ಬಿಡುತ್ತೆ, ಆಮೇಲೆ ತಪ್ಪು ಇದೆಲ್ಲ, ಅದರಿಂದ ಬುದ್ಧಿ ಹೇಳೋಕ್ಕೆ ಇದು ಮಾಡೋದು ಶಾರ್ಟ್ ಅದು. ಅದು ಒಳ್ಳೆ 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 ಟ್ರಾಲಿ ಹಾಕ್ಬಿಟ್ಟು ಒಳ್ಳೆ ಚೆನ್ನಾಗಿ ಶೂಟ್ ಮಾಡಿದ್ದೀನಿ. ಶೂಟ್ ಮಾಡ್ಬೇಕಾದ್ರೆ ನನಗೆ ಈ ಜಾಗದಲ್ಲಿ ಇದೇ ಮ್ಯೂಸಿಕ್ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ಸತ್ಯಂ ಸುಂದರಂ ಇದೆಯಲ್ಲ, ಅದರಲ್ಲೊಂದು ದಿನ ತಮ್ಮನಿಗೆ ಎಲ್ಲ ಬುದ್ಧಿ ಹೇಳ್ತಾರೆ. ಒಂದು ನೈಟ್ ಎಫೆಕ್ಟಲ್ಲಿ ಒಂದು ಸೀನು, ಅದರಲ್ಲಿ ಒಂದು ಲೈಟಾಗಿ ತಬಲಾ ಮತ್ತು ಶನ ಇದೊಂದು ಮ್ಯೂಸಿಕ್ ಬರುತ್ತೆ. ಆಗ ಆ ಮ್ಯೂಸಿಕ್ಕು ಇಲ್ಲಿ ಬರಬೇಕು ಅಂತ ಮೈಂಡಲ್ಲಿದೆ ನನಗೆ. ಆ ಸೀನ್ಗೆ ಈ ಮ್ಯೂಸಿಕ್ ಬಿದ್ದರೆ ಚೆನ್ನಾಗಿರುತ್ತೆ ಮೈಂಡಲ್ಲಿ ಯೋಚನೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ರೀ ರೆಕಾರ್ಡಿಂಗು ರೀಲ್ ಹಾಕಿದ ತಕ್ಷಣ ರೀ ರೆಕಾರ್ಡಿಂಗ್ ಮಾಡಿದ್ರೆ ಆಗ ಉಮಾಶ್ರೀ ಹಂಗೆ ಹೇಳಿದ ತಕ್ಷಣ ರಿಯಾಕ್ಷನ್ ಬರುತ್ತೆ, ಅಭಿನಯ ಅದು. ಅಭಿನಯ ಆದಮೇಲೆ ಮತ್ತೆ ಉಮಾಶ್ರೀ ರಿಯಾಕ್ಷನ್ ಬರುತ್ತೆ. ಅಲ್ಲಿ ಅವಾಗ ಏನು ಮಾಡಿ ಈ ಆ್ಯಕ್ಷನ್ ಪಿಕ್ಚರ್ ಮಾಡಿದಾಗ ಪಂಪಾಂ ಪಪ್ಪಾಂ ಪಪ್ಪಾಮ ಅಂತ ಕೊಟ್ಬಿಟ್ಟವ್ರೆ ಮ್ಯೂಸಿಕ್ಕು. ರೀಲ್ ನಾನು ಕರೆದ್ಬಿಟ್ಟು ರೀಲ್ ಹಾಕಿದ್ರು. ರೀಲ್ ಹಾಕಿ ನೋಡಿದ್ರೆ ಆ ಮ್ಯೂಸಿಕ್ ಈ ಥರ ಬರ್ತಾಯಿದೆ. ನನಗೆ ಒಂಥರ ಶಾಕ್ ಆಗ್ಬಿಟ್ಟು, ಕಣ್ಣಲ್ಲಿ ನೀರು ಬರೋ ಥರ ಆಗುತ್ತೆ, ಏನಪ್ಪ ಇದು ಇಷ್ಟು ಮ್ಯೂಸಿಕ್ ನಾನು ಏನು ಅಂದ್ಕೊಂಡು ಈ ಥರ ಆಗ್ಬಿಟ್ಟಿದ್ದೆಲ್ಲ ಅಂದ್ಬಿಟ್ಟು. ಹೆಂಗಿದೆಯಪ್ಪ ಅಂದರು. ಹೆಗ್ದಾವೆಲ್ಲ ಕೂತ್ಕೊಂಡಿದ್ದಾರೆ, ಚೆನ್ನಾಗಿಲ್ಲ ಅಣ್ಣ ಅಂದ್ಬಿಟ್ಟೆ. ಅವ್ರಿಗೆ ಎಲ್ಲಿಂದ ಕೋಪ ಬಂತು, ಇಮ್ಮಿಡಿಯೇಟಾಗಿ ಎದ್ಬಿಟ್ಟು ಕೈಗೆ ಒದ್ರಬಿಟ್ಟು, ಛೇ ನನ್ನ ಜೀವಮಾನದಲ್ಲಿ ಈ ಥರ ಚೆನ್ನಾಗಿಲ್ಲ ಅಂತ ಯಾವನ ಅಂದಿಲ್ಲ, ನೀನು ಚೆನ್ನಾಗಿಲ್ಲ ಅಂದ್ಬಿಟ್ಟಲ್ಲ ಅಂದ್ಬಿಟ್ಟು ಹೊರಟೋಗ್ಬಿಟ್ರು. ಹೋಗ್ಬಿಟ್ಟು ಪಕ್ಕದಲ್ಲಿ ರೂಮಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರು, ಪೆಗ್ ಹೊಡಿತಾಯಿದ್ರು. ಆಮೇಲೆ ಪೆಗ್ ಹೊಡ್ಯಕ್ಕೆ ಶುರು ಮಾಡ್ಬಿಟ್ರು ಅಲ್ಲಿಗೆ. ಯಾಕಂದ್ರೆ ಪ್ಯಾಕಪ್ ಆದ್ಮೇಲೆ ಕುಡಿಯೋದು ಟೆನ್ಷನ್ ಅಂದ್ಬಿಟ್ರು. ಆವಾಗ ಎಲ್ಲರೂ ಶಾಕು.
ಅವರು ಎಲ್ಲರೂ ಹೇಳ್ತಾರೆ, ಏನು ರೀ ನೀವು ಹೋಗಿ ಹಂಗೆ ಅಂದ್ಬಿಟ್ರಲ್ಲ, ಇಂಥ ದೊಡ್ಡ ಮ್ಯೂಸಿಕ್ ಚಂದ್ರಲಾಲ್ ನಾವು ಬೈಕ್ ಬಂದ ಬೈತಾವ್ರೆ, ಎಂಥ ಹೋಗ್ಬಿಟ್ಟು ನೀನು ಚೆನ್ನಾಗಿಲ್ಲ ಅಂದ್ಬಿಡಲ್ಲ ಅವ್ರ ಮ್ಯೂಸಿಕ್ನ, ಹೆಂಗೆ ನಿಂಗೆ ಎಷ್ಟು ಧೈರ್ಯ ನಿಂಗೆ. ನಾನು ಚಂದ್ರ ಸರ್ ಸುಮ್ಮನೆ ಇರಿ ಸರ್, ಹೆಂಗಿದೆ ಅಂತ ಕೇಳಿದಾಗ ಅಂದೇ ಚೆನ್ನಾಗಿಲ್ಲ ಅಂದ್ಬಿಟ್ಟು, ಏನು ನಂದೇನು ತಪ್ಪಿದೆ, ಮ್ಯೂಸಿಕ್ ಅಲ್ಲದೆ ಹಂಗೆ ಹಿಂಗೆ ಬರಬೇಕಾಗಿತ್ತು, ಹಿಂಗೆ ಬಂದಿಲ್ಲ ಅದಕ್ಕೆ ಅಂದೆ ಅಂದ್ಬಿಟ್ಟೆ. ಗುಣಸಿಂಗ್ ಅಂತ ಅವರು ಅಸಿಸ್ಟೆಂಟ್, ಅವರು ಮ್ಯೂಸಿಕ್ ಡೈರೆಕ್ಟ್ರ್, ನಂಗೆ ಸೈಡ್ ಕರ್ಕೊಂಡೋದ್ರು. ಏನಪ್ಪ ನೀನು ಚೆನ್ನಾಗಿಲ್ಲ ಅಂದೆ, ಓಕೆ ಯಾವ ಥರ ಬೇಕಪ್ಪ ಮ್ಯೂಸಿಕ್ ಇಲ್ಲಿ? ಹಾಗೆ ಹೇಳಿದೆ, ನೋಡಿ ಸರ್ ಸತ್ಯಾಂಶದ ಪಿಕ್ಚರ್ ನೋಡಿ ನೀವು? ಹಾಂ ನೋಡಿದ್ದೀನಿ. ಅಲ್ಲ ದೀನತ್ತ ಒಂದು ನೈಟ್ ಎಫೆಕ್ಟ್ ಆ ಸೀನ್ ನೋಡಿದ್ದೀರಾ? ನೋಡಿದ್ದೀನಿ. ಆ ಥರ ಮ್ಯೂಸಿಕ್ ಬರ್ಬೇಕಣ್ಣ ಇಲ್ಲಿ. ಇಲ್ಲಿ ಆ್ಯಕ್ಷನ್ ಪಿಕ್ಚರ್ ಬಂದಂಗೆ ಬಮ್ ಬಾಮ್ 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 ಅಂತಂದರೆ ಬ್ಯಾಂಗ್ಗಳು ಕೊಡ್ತಾಯಿದ್ರೆ ಏನು ಅರ್ಥ ಇದೆ ಅದಕ್ಕೆ? ಆ ಸೀನ್ಗೆ ಆ ಥರ ಇದೆಯಾ? ಎಷ್ಟು ಎಮೋಷನಲ್ ಸೀನು, ಎಷ್ಟು ಕೂಲಾಗಿ ಮಾತಾಡ್ತಾ ಇದ್ದಾಳೆ, ಬುದ್ಧಿ ಹೇಳ್ತಾ ಇದ್ದಾಳೆ, ಅಲ್ಲಿಗೆ ಬಾಮ್ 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 ಅಂತ ಯಾಕೆ ಅಂತಂದೆ. ಇಮ್ಮಿಡಿಯೇಟಾಗಿ ಆಯಿತು, 10 ನಿಮಿಷ ಬಿಟ್ಟು ಬಾ ಹೋಗು, ಅರ್ಧ ಗಂಟೆ ಬಿಟ್ಟು ಬಾ ಅಂದರು. ಹೋದರೆ ಆಮೇಲೆ ಅವ್ರು ಕಂಪೋಸ್ ಮಾಡಿಕೊಂಡು ವಿ ಕೆ ವೆಂಕಟೇಶ್ ಹೇಳಿದ್ದಾರೆ. ಮತ್ತೆ ಅವರು ಕೂತ್ಕೊಂಡು ಕಂಪೋಸ್ ಮಾಡಿದ್ದಾರೆ. ಮತ್ತೆ ನಂಗೆ ಕರೆದ್ರು, ಹಾಕಿ ರೀಲ್ ಹಾಕಿದ್ರು. ನೋಡಿ ಎಷ್ಟು ಖುಷಿ ಆಯಿತು ಅಂದರೆ ಸೀದಾ ಹೋಗಿ ಕಾಲಿಗೆ ಬಿದ್ದುಬಿಟ್ಟೆ, ಹೆಜ್ಜೆಗೆ ಹೋಗಿಟ್ಟೆ, ಕಾಲಿಗೆ ಬಿದ್ದುಬಿಟ್ಟೆ. ತಪ್ಪಾಯಿತು, ನಾನು ಕ್ಷಮಿಸ್ಬಿಡೋಣ, ಬಟ್ ನೋಡಿ ಹೆಂಗೆ ನೀವೇ ನೋಡಿ ಜಸ್ಟಿಫೈ ಆಗಿದೆ ತಾನೇ, ನಿಮ್ಗೆ ಅನ್ಸುತ್ತಾ ಚೆನ್ನಾಗಿದೆ ಅಂದ್ಬಿಟ್ಟು? ಹಂಗೆ ತಪ್ಕೊಂಡ್ರು, ಬಿಡೋ ಪರವಾಗಿಲ್ಲ, ಬಿಡೋ ಪರವಾಗಿಲ್ಲ. ನನ್ಗೆ ಖುಷಿ ಆಯಿತು. ಅಟ್ಲೀಸ್ಟು ಒಬ್ಬ ಡೈರೆಕ್ಟರ್ ಒಂದಲ್ಲ ಇದು, ಯಾಕಂದ್ರೆ ನಾನು ಏನೇ ಕೊಟ್ಟರು ಕೂಡ ಸೂಪರ್ ಸೂಪರ್ ಅಂತ ಹೋಗ್ತಾ ಇದ್ದ ಡೈರೆಕ್ಟರ್ ನೋಡಿದ್ದೆ, ಇದನ್ನು ನನಗೆ ಹಿಂಗೆ ಮಾಡ್ಬಿಟ್ಟು ಕೆಲಸ ತೊಗೊಂಡು ಮನುಷ್ಯನ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಅಂತ ಹೇಳಿದ್ರು. ಗುಣಸಿಂಗು ಅಷ್ಟೇ. ಆ ಥರ ಕೆಲಸಕ್ಕೆ ಅಂತ ಬಂದಾಗ ಸರ್ ನನಗೆ ಅದೇನೋ ಗೊತ್ತಿಲ್ಲ, ಅದು ರೈಟಾ ರಾಂಗಾ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಬಂದಾಗ ಅದಕ್ಕೆ ಕೆಲವೆಲ್ಲ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಮಾತಾಡಿ ನನಗೆ ಹಾಳು ಮಾಡಿಬಿಟ್ಟೆ ಹೊರತು. ಅದಕ್ಕೆ ನಾನು ಹೇಳ್ತಾ ಇದ್ದಲ್ಲ ಆವಾಗ, ಒಂದು ಕಮರ್ಷಿಯಲ್ ಪಿಕ್ಚರ್ ಯಾವ ಥರ ಫೆಸಿಲಿಟಿ ಎಲ್ಲರೂ ಕೊಡ್ತಿರೋ, ಇದು ಫೈಟ್ಗೆ ಏನು ಬೇಕು, ಅದಕ್ಕೆ ಏನು ಬೇಕು, ಇದು ಬೇಕು, ಊಟ ತಿಂಡಿ ಏನು ಬೇಕು, ಆರ್ಟಿ ಹೀರೋ ಆ ಥರ ಯಾರು ಕೊಡೋ ಸಿಕ್ಕೇ ಇಲ್ವಲ್ಲ. ಎಲ್ಲ ನಂಗೆ ಕಾಲು ಎಳೆಯೋರು, ಎಲ್ಲ ನಂಗೆ ಕೆಟ್ಟದ್ದು ಮಾಡೋ. ಬಟ್ ಯಾವನಾದ ಒಬ್ಬ producer what is the film make ಅಂತ ಪ್ರೊಡ್ಯೂಸರ್ ಸಿನಿಮಾ ಕೊಟ್ಟಿದ್ರೆ ಅವ್ನು ಇವತ್ತು ಯಾವುದೋ ಸೂಪರ್ ಡೂಪರ್ ಹಿಟ್ ಡೈರೆಕ್ಟ್ ಆಗ್ಬಿಡ್ತಾಯಿದ್ದೆ ನಾನು. ಬಟ್ ಆದರೆ ನನಗೆ ಅವಕಾಶ ಯಾವುದೂ ಸಿಕ್ಕೇ ಇಲ್ಲ. ನಾನೇ ಕಷ್ಟಪಟ್ಟು ನಾನೇ ಪ್ರೊಡ್ಯೂಸರ್ ನೋಡಿಕೊಂಡು, ಅದು ನಾನು ಸಿನಿಮಾ ಮಾಡಿದ್ರೆ ನನ್ನ ಅಸಿಸ್ಟೆಂಟ್ಗಳಿಗೆ ನನಗೆ ಅಲ್ಲಿ ಇದು ಮಾಡ್ತಾ ಇರ್ತಾರೆ, ಚಡಿ ಹೇಳ್ತಾ ಇರ್ತಾರೆ, ಕೆಡಿಸ್ತಾ ಇರ್ತಾರೆ. ಆ ಥರ ಎಷ್ಟೋ ಉದಾಹರಣೆಗಳಿದ್ದಾವೆ ಇದರಲ್ಲಿ. ಆ ಥರ ಸಿನಿಮಾಗಳು ಹೋಗಿದೆ ನಂದು. ಆ ಥರ ಒಂದೊಂದು ಸಿನಿಮಾಗೂ ಒಂದೊಂದು ಕಷ್ಟಪಟ್ಟೆ ನಾನು ಒಂದೊಂದು ಸಿನಿಮಾಗಳು ಮಾಡಿರೋದು. ಅಷ್ಟು ಈಸಿಯಾಗಿ ಯಾವುದು ಸಿನಿಮಾ ಮಾಡಿಲ್ಲ. ಸಿನಿಮಾ ಒಳಗಾರೆ ಟೆನ್ಷನ್ನು, ಟಾರ್ಚರು, ಎಲ್ಲಿ ಸಿನಿಮಾವು ನಿಂತೋಗುತ್ತೆ ಅಂತ ಭಯ, ಕಾಂಪ್ರಮೈಸ್ ಆ ಥರ ಮಾಡಿದರೆ ಇಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡಿರೋದು ನಾನು. ಇಲ್ಲಾಂದರೆ ಒಳ್ಳೆ ಸಿನಿಮಾ ಯಾವಾಗಲೂ ಮಾಡಿಬಿಡ್ತಾಯಿದ್ದೆ, ಒಳ್ಳೆ ಯಾವತ್ತೋ ಒಳ್ಳೆ ಗ್ರೇಟ್ ಡೇಟ್ ಅನ್ಸ್ಕೊಂಡ್ಬಿಡ್ತಾಯಿದ್ದೆ ನಾನು. ಹಾಗೆ ಯಾಕಂದರೆ ಸಿನಿಮಾ ಇಂಡಸ್ಟ್ರಿಲಿ ಒಂದು ಬ್ಯಾಕ್ಗ್ರೌಂಡ್ ಇರಬೇಕು, ಸಾಲಿಡ್ ಬ್ಯಾಕ್ಗ್ರೌಂಡು, ಇಲ್ಲ ಒಂದು ಸಪೋರ್ಟ್ ಇರಬೇಕು. ನಮಗೆ ಸಪೋರ್ಟು ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲದೆ ಬಂದಿರೋ ನಾವೆಲ್ಲ.
ಏನೆಲ್ಲ ಬಂದು ಏನೋ ಸಾಧನೆ ಮಾಡೋಕ್ಕೋಗಿ ಯಾವುದೋ ಯಾವ ಅದಕ್ಕಿಂತ ದೊಡ್ಡ ಸಾಧನೆ ಬೇಕಾ ಸರ್? ಯಾವ 70 mm ಸಿನಿಮಾ ಜನ ಅನಾಥರಕ್ಷಕ ಮಾಡೋ ಟೈಮ್ನಾಗ ಇವನ ಸುಳ್ಳಿ ಮಾಡಿನಲ್ಲಿ ಎಲ್ಲಿ ನೋಡಿದ್ರು ಟಿ ಜನಾರ್ದನ್ ಬರ್ತಾಯಿತ್ತು, ಯಾವ ಪೇಪರ್ ನೋಡಿದ್ರು ಬರ್ತಾಯಿತ್ತು, ಎಲ್ಲಿ ಬರ್ದು ಬರ್ತಾಯಿತ್ತು. ಕಾರಣ ಆಮೇಲೆ ಏನಾಯಿತು, ಎಲ್ಲ ಹೊಟ್ಟೆ ಕಿಚ್ಚು, ಎಲ್ಲ ಹಿಂದೆ ಹಿಂದೆ ಹೋಗಿ ಚಾಡಿ ಹೇಳೋದು, ಅವ್ರಂಗೆ ಅವ್ರಂಗೆ ಅವ್ರು ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಚಾಡಿ ಹೇಳೋದು. ಅಸ್ಟೆಂಟ್ಗಳೇ ನಾನು ಹತ್ರ ಎಲ್ಲ ಅಸ್ಟೆಂಟ್ಗಳ ಕೆಲಸ ಅವರೇ ಹೋಗಿ ಚಾಡಿಗಳು ಹೇಳೋದು, ಹಂಗೆ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಹಾಗಾಗಿ ಸರ್ ನಮ್ಮದು ಡೌನ್ಫಾಲ್ ಆಯಿತು ಹೊರ್ತು ಬೇರೆ ನಾನು ಇವತ್ತಿಗೂ ಅಷ್ಟೇ, ನಾನು ಏನೇ ಕಲ್ಪನೆ ಮಾಡ್ತೀನಿ ಅಂದರೆ ಇನ್ನೊಬ್ಬ ಕಲ್ಪನೆ ಹಂಗೆ ಮಾಡಬಾರ್ದು, ಆ ಥರ ನಂದು ಯೋಚನೆಗಳಿರೋದು. ಈಗಿನ ಜನ್ರೇಷನ್ ತಕ್ಕಂತೆ ಏನು ಈಗಿನ ಜನ್ರೇಷನ್ ಮಾಡಲ್ಲ, ಅದಕ್ಕಿಂತ ಫಾರ್ವರ್ಡಾಗಿ ಯೋಚನೆ ಮಾಡ್ತೀನಿ. ಇದೇ ನಂದು ಒಂದು ಫಿಲ್ಮ್ ಬಂತು ನಂದು ಯವನ ಸುರುಳಿಯಲ್ಲಿ, ಈಗಿನ ಜನ್ರೇಷನ್ ಕೂಡ ಯೋಚನೆ ಮಾಡೋ ಅಷ್ಟು ಜನ್ರೇಷನ್ ನಾನು ಆವಾಗ 30-40 ವರ್ಷದಿಂದ ಕಡೆ ಯೋಚನೆ ಮಾಡಿದೆ. ಆ ಸಿನಿಮಾ ಇಲ್ಲ ಆ ಥರ ಇದು ಪ್ರಿಂಟ್ ಇಲ್ಲ, ಆ ಸಿನಿಮಾ ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಥಿಂಕ್ ಮಾಡಿದ್ದೀನಿ ನಾನು ಆ ಸಿನಿಮಾಗೆ, ಯವನ ಸುರುಳಿ ಸಿನಿಮಾಗೆ. ಅಂದರೆ ಮೇಯ್ನ್ ಕತೆ ಏನಂದರೆ ಅದೇ ಹೇಳ್ದೆ, 16-15 ವರ್ಷದ ಹುಡುಗಿರಿಗೆ ಅವ್ರಿಗೆ ಗೊತ್ತಿರಲ್ಲ ಲವ್ ಏನು, ಸೆಕ್ಸ್ ಏನು, ಅದೇನು ಏನು ಲವ್ ಏನೂ ಗೊತ್ತಿರಲ್ಲ ಅವ್ರಿಗೆ. ಅದನ್ನು ಯಾವ ಥರ ಬೇಕಾದರೂ ಅಪ್ಪಾವಿಗಳು ಅವ್ರನ್ನ ಕ್ಯಾಶ್ ಮಾಡ್ಕೊಳ್ತಾರೆ. ನಡೀತಾ ಇದೆಯಲ್ಲ ಎಷ್ಟೋ ಜನ ಈ ಚೈಲ್ಡ್ ಅಬ್ಯೂಸು ಅದು ಇದೆಲ್ಲ ಬರ್ತಾ ಇದೆಯಲ್ಲ, ಕಾರಣ ಅದೇ ಅವ್ರ ಪಾಪ 14-15 ವರ್ಷ ಮಕ್ಕಳಿಗೆ ಏನೂ ಗೊತ್ತಿರಲ್ಲ, ಅದನ್ನ ಇದನ್ನೆಲ್ಲ ಯಾವ ಥರ ದುರುಪಯೋಗ ಮಾಡ್ಕೊಳ್ತಾರೆ ಅದ್ರ ಮೇಲೆ ಆ ಸಬ್ಜೆಕ್ಟ್ ಅದು ಏನು ಸುಳ್ಳಿಯಲ್ಲಿ. ಹಾಗೆ ಆವಾಗೇ ಎಲ್ಲ ಅಡ್ವಾನ್ಸ್ ಥಿಂಕ್ ಮಾಡಿದ್ದೀವಿ ನಾವೆಲ್ಲ.